ಎಲ್ರಿಗೂ ನಮಸ್ಕಾರ. Welcome back to C S J channel. ಇವತ್ತು ನಾನು ಮಾರ್ನಿಂಗ್ ಡ್ರಿಂಕ್ಸ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಬ್ಬರಿಗೆ ಮಾರ್ನಿಂಗ್ ಡ್ರಿಂಕ್ಸ್ ಮಾಡೋದ್ರಿಂದ ನಾನು ಎರಡು ಲೋಟ ನೀರು ಹಾಕೋತಾ ಇದ್ದೀನಿ. ಒಂದು ಬೌಲಿಗೆ ಎರಡು ಲೋಟ ನೀರು ಹಾಕಿ ಅದು ಚೆನ್ನಾಗಿ ಕುದಿಬೇಕು. ನೀರು ಮರಳಿ ನೀರು ಸ್ವಲ್ಪ ಕುದಿ ಬಂದಮೇಲೆ ಇಲ್ಲಿ ಎರಡು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ರಾಗಿಲಿ ಗಂಟು ಬರಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋ ನೀರಿಗೆ ಹಾಕೋದ್ರಿಂದ ಗಂಟು ಬರಲ್ಲ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಕುದಿ ಬರೋವರೆಗೂ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಇಟ್ಟು ಚೆನ್ನಾಗಿ ಕುದಿ ಬರಬೇಕು. ಇದು ಈ ಥರ ಕುದಿ ಬಂದಮೇಲೆ ಅದನ್ನು ಬೇಯೋಕೆ ಇಟ್ಬಿಡೋಣ ಒಂದು ಹತ್ತು ನಿಮಿಷ. ಈ ಕಡೆ ಇಬ್ರಿಗೆ ಮಾಡ್ಕೊ ಇಬ್ಬರು ಮಾರ್ನಿಂಗ್ ಡ್ರಿಂಕ್ಸ್ ಕುಡಿಯೋದ್ರಿಂದ ಎರಡು ಸ್ಪೂನ್ ಸಬ್ಜಾ ಸೀಡ್ಸ್ ಹಾಕಿ ಅದರಲ್ಲಿರೋ ಡಸ್ಟೆಲ್ಲ ಹೋಗಬೇಕು. ಒಂದು ಸಲ ವಾಶ್ ಮಾಡಿ ಅದನ್ನು ಸೋದಿಸ್ಕೋಬೇಕು. ಈ ಥರ ಸೋದಿಸೋದ್ರಿಂದ ಅದರಲ್ಲಿ ಡಸ್ಟ್ ಇದ್ದರೆ ಎಲ್ಲ ಕ್ಲಿಯರ್ ಆಗುತ್ತೆ. ಇದು ಒಂದು ಲೋಟಕ್ಕೆ ಹಾಕಿ ನೀರು ಹಾಕ್ಬಿಟ್ಟು ನೈಟೆಲ್ಲ ನೆನೆಯೋಕೆ ಇಡ್ತೀನಿ. ಈಗ ಮತ್ತೆ ಎರಡು ಸ್ಪೂನ್ ಮೆಂತ್ಯ ಹಾಕ್ಕೋಬೇಕು. ಇಬ್ಬರಿಗಾಗೋದ್ರಿಂದ ಎರಡು ಸ್ಪೂನ್ ಮೆಂತ್ಯ ಹಾಕಿ ಅದನ್ನು ಒಂದು ಸಲ ವಾಶ್ ಮಾಡಿ ನೈಟು ನೆನೆಯೋಕೆ ಇಡ್ತೀನಿ. ಈ ಥರ ಸೋದಿಸ್ಕೋಬೇಕು. ಅದರಲ್ಲಿರೋ ಡಸ್ಟ್ ಎಲ್ಲ ಹೋಗುತ್ತೆ. ಡಸ್ಟೆಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೈಟು ನೆನೆಯೋಕೆ ಇಡ್ತೀನಿ ಮೆಂತ್ಯನ. ಇಲ್ಲಿ ಒಂದು ಹತ್ತು ಬಾದಾಮಿಯ ನೈಟು ನೆನೆಸ್ತೀನಿ. ಈ ಕಡೆ ರಾಗಿ ಗಂಜಿ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ಬೆಂದಿದೆ. ಇದನ್ನು ಮುಚ್ಚಳ ಮುಚ್ಚಿ ಎತ್ತಿಡ್ತೀನಿ. ಇಷ್ಟು ನನ್ನ ಡ್ರಿಂಕ್ಸಿಗೆ ರೆಡಿ ಮಾಡ್ಕೊಂಡ್ಮೇಲೆ ನನ್ನ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ನೈಟು ಅಡುಗೆ ಮನೆಯೆಲ್ಲ ಈ ಥರ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಹಾಕಿ ಪುಟ್ಟದಾಗಿ ರಂಗೋಲಿ ಹಾಕಿ ಈಶಾನ್ಯ ಮೂಲೆಯಲ್ಲಿ ಯಾವಾಗಲೂ ನಾವು ಒಂದು ತುಂಬಿದ ಕೊಡ ಇಡ್ತೀವಿ. ನೀರು ಯಾವಾಗಲೂ ತುಂಬಿರಬೇಕು. ಈ ಥರ ಈಶಾನ್ಯ ಮೂಲೆಯಲ್ಲಿ ಇರೋದ್ರಿಂದ ಮನೆಯಲ್ಲಿ ಶಾಂತಿ ಇರುತ್ತೆ. ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ಪುಟ್ಟದ ರಂಗೋಲಿ ಹಾಕಿ ಯಾವುದೇ ಮುಸುರೆ ಪಾತ್ರೆ ಇರಲ್ಲ. ನೈಟ್ ಈ ಥರ ತೊಳೆದು ಒಂದು ಟಬ್ಬಲ್ಲಿ ಹಾಕಿಡ್ತೀನಿ. ಈ ಥರ ಎಲ್ಲ ನೀಟಾಗಿರೋದ್ರಿಂದ ನಾವು ಮಾರ್ನಿಂಗ್ ಎದ್ದು ಬಂದಾಗ ಅಷ್ಟು ಫ್ರೆಶ್ ಅನಿಸುತ್ತೆ ನಮಗೆ ಅಡುಗೆ ಮಾಡೋದಕ್ಕೆ. ಬಿಸಿ ಬಿಸಿಯಾದ ರಾಗಿ ಗಂಜಿ ರೆಡಿಯಾಗಿದೆ. ಈ ಕಡೆ ಬಾದಾಮಿ ನೆನೆಸಿಟ್ಟಿದ್ದೀನಿ, ಮೆಂತ್ಯ, ಸಬ್ಜಾ ಸೀಡ್ಸು, ಇಷ್ಟು ನಮಗೆ ಮಾರ್ನಿಂಗ್ ಡ್ರಿಂಕ್ಸ್ ಬೇಕಾದ ಪದಾರ್ಥಗಳು. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನೈಟೇ ಇಟ್ಕೊಳ್ತೀನಿ ನಾನು. ಎಲ್ಲ ನೈಟು ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಎಲ್ಲ ಸ್ಟವ್ ಎಲ್ಲ ನೀಟಾಗಿದೆ ನೋಡಿ ನಮ್ಮ ಮನೇಲಿ. ಇದೇ ಥರ ನಾವು ಡೈಲಿ ಮಾಡ್ಕೊಳ್ಳೋದ್ರಿಂದ, ಈ ಥರ ಮಾಡೋದ್ರಿಂದ ನಮಗೆ ಮಾರ್ನಿಂಗು ಫ್ರೆಶ್ಶಾಗಿ ಬಂದು ಅಡುಗೆ ಮಾಡ್ಕೊಳ್ಳೋದಕ್ಕೆ ಖುಷಿಯಾಗಿ ಮಾಡ್ಕೋಬೋದು. ಈಗ ಮಾರ್ನಿಂಗ್ ಆಗಿದೆ. ಈಗ ಡ್ರಿಂಕ್ಸ್ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಈಗ ರಾಗಿ ಗಂಜಿಗೆ ಸಬ್ಜಾ ಸೀಡ್ಸ್ ನೆನೆಸಿರೋದೇ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ, ಸ್ವಲ್ಪ ಸಾಲ್ಟ್ ಸಾಕು, ಜಾಸ್ತಿ ಹಾಕೋಬೇಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಇಲ್ಲಿ ನೈಟು ನೆನೆಸಿರೋ ಮೆಂತ್ಯ ಇದು ಒಂದೊಂದು ಸ್ಪೂನು ತಿನ್ನಬೇಕು. ಇದನ್ನು ಬೆಚ್ಚಗಿರೋ ನೀರು ಒಂದು ಲೋಟ, ಒಂದು ಕಪ್ಪು ರಾಗಿ ಗಂಜಿ, ಒಂದು ಸ್ಪೂನ್ ಮೆಂತ್ಯ, ನಾಲ್ಕು ಬಾದಾಮಿ. ಇಷ್ಟು ನನ್ನ ಮಾರ್ನಿಂಗ್ ಡ್ರಿಂಕ್ಸು. ಮೊದಲು ಬೆಚ್ಚಗಿನ ನೀರು ತಗೋಬೇಕು, ಆಮೇಲೆ ಒಂದು ಸ್ಪೂನ್ ಮೆಂತ್ಯ ತಿನ್ನಬೇಕು, ಆಮೇಲೆ ರಾಗಿ ಗಂಜಿ ಕುಡಿಬೇಕು, ನಂತರ ನಾಲ್ಕು ಬಾದಾಮಿ ತಿನ್ನಬೇಕು. ಇಷ್ಟು ತಗೊಂಡ್ಮೇಲೆ ಒಂದು ಟೂ ಅವರು ಟಿಫನ್ ಮಾಡಬಾರ್ದು. ಟೂ ಅವರ್ ಬಿಟ್ಕೊಂಡು ಆಮೇಲೆ ಟಿಫನ್ ತಿನ್ಬೋದು. ಇಷ್ಟನ್ನು ಮಾಡೋದ್ರಿಂದ ನಮಗೆ ಹೊಟ್ಟೆ ಕರಗುತ್ತೆ, ಮತ್ತು ಮಲಬದ್ಧತೆ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ, ಮತ್ತು ಏರ್ ಗ್ರೋತ್ ಆಗುತ್ತೆ. ಇದು ಇಷ್ಟು ಸಮಸ್ಯೆಗೆ ರಾಮಬಾಣ ಈ ಮಾರ್ನಿಂಗ್ ಡ್ರಿಂಕ್ಸು. ನೀವು ಟ್ರೈ ಮಾಡಿ ಹೇಗೆ ರಿಸಲ್ಟ್ ಕೊಡ್ತು ಅಂತ ನಮಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.